ನಮಸ್ಕಾರ. ಇದೇ ತಿಂಗಳು ಇಪ್ಪತ್ತನೇ ತಾರೀ ಇಪ್ಪತ್ತ್ನಾಲ್ಕನೇ ತಾರೀಕು ನಮ್ಮ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಯುವ ನಾಯಕರಾದಂತಹ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಬನ್ನೂರು ಟೌನ್ಗೆ ಆಗಮಿಸ್ತಾ ಇದ್ದಾರೆ. ಬನ್ನೂರು ಟೌನಿನ ಡೈರಿ ಮುಂಭಾಗದ ಮೈದಾನದಲ್ಲಿ ನಮ್ಮ ಜನರೊಂದಿಗೆ ಜನತಾದಳದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಿಖಿಲ್ ಅವರು ನಾಲ್ಕು ಗಂಟೆಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಸ್ಕೊಡ್ಬೇಕು. ಮತ್ತು ನಿಖಿಲ್ ಅವ್ರಿಗೆ ಏನು ನಮ್ಮ ಜೆ ಡಿ ಎಸ್ ಪಕ್ಷದ ಭದ್ರಕೋಟೆ ಬನ್ನೂರಂತ ಏನು ಹೇಳ್ತಾರೆ, ಅದನ್ನು ತಾವು ಬಂದು ಅದನ್ನು ನಿರೂಪಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಕಳಕಳಿಯಾಗಿ ಮನವಿ ಮಾಡ್ಕೋತಾ ಇದ್ದೀನಿ. ಎಲ್ಲ ನನ್ನ ಜೆ ಡಿ ಎಸ್ ಪಕ್ಷದ ಹಿರಿಯ ಮುಖಂಡರುಗಳು, ಎಲ್ಲ ಯುವಕರು, ಎಲ್ಲ ನನ್ನ ಜೆ ಡಿ ಎಸ್ ಪಕ್ಷದ ಮುಖಂಡರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೋತೀನಿ. ನಮಸ್ಕಾರ. ಇವತ್ತು ಮೈಸೂರು ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ ಸರ್ ರಮೇಶಣ್ಣವರು, ಹರೀಶ್ ಗೌಡರು, ಪಿರಿಯಾಪಟ್ಟಣ ಮಹಾದೇವಣ್ಣವರು, ನಮ್ಮ ಕೃಷ್ಣನಾಯಕರು, ಮಂಜೇಗೌಡರು, ವಿವೇಕ್ ಅವರು, ಇವರೆಲ್ಲ ಸೇರಿ ಒಂದು ನಿಖಿಲ್ ಅವರು ಮೀಟಿಂಗ್ ತಗೊಂಡಂಥ ಸಂದರ್ಭದಲ್ಲಿ ಎಲ್ಲ ಡಿಸ್ಕಷನ್ ಮಾಡಿ ಯಾರಾದರೆ ಸೂಕ್ತ ಅಂತ ತಿಳಿಸಿ ನನ್ನನ್ನು ಅಭಿಪ್ರಾಯನ ಕೇಳಿದ್ರು. ಪಕ್ಷ ಏನೇ ಹುದ್ದೆ ಇಲ್ಲ ಕೆಲಸ ಕೊಟ್ಟರೆ ಅದನ್ನು ಯಾವತ್ತೂ ತಲೆಗೊತ್ಕೊಂಡು ಮಾಡುವಂಥದ್ದನ್ನು ನಾವು ಮೊದಲಿಂದ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಪಕ್ಷ ಏನೇ ಕೆಲಸ ಹೇಳಿದ್ರು ಮಾಡಲಿಕ್ಕೆ ನಾವು ಸದಾ ಸಿದ್ಧ. ಹಾಗಾಗಿ ಈ ಒಂದು ಹುದ್ದೆನ ನೀವು ಮಾಡಬೇಕು, ಪಕ್ಷನ ಮತ್ತೆ ಸಂಘಟನೆ ಮಾಡಬೇಕು ಅಂತ ಹೇಳಿ ಏನು ನಮ್ಮ ಹಿಂದಿನ ಅಧ್ಯಕ್ಷರಿದ್ರು ಅವರು ಕೂಡ ಒಳ್ಳೆ ಕೆಲಸ ಮಾಡಿದರು, ನಮ್ಮ ನರಸಿಂಹಸ್ವಾಮಿ ಅವರು. ಹಾಗಾಗಿ ಹೊಸಬ್ರಿಗೊಂದು ಅವಕಾಶ ಆಗಲಿ, ಹೊಸ ಜಿಲ್ಲೆಯಲ್ಲಿ ಒಂದು ಹೊಸ ನಾಯಕತ್ವ ಆಗಲಿ, ಹೊಸ ಅಧ್ಯಕ್ಷರು ಬರಲಿ ಅಂತಲೂ ನಿಖಿಲ್ ಅವರ ಒಂದು ನೇತೃತ್ವದಲ್ಲಿ, ಕುಮಾರಣ್ಣ ಅವರ ಒಂದು ಸಹಯೋಗದೊಂದಿಗೆ, ದೇವೇಗೌಡರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನನ್ನನ್ನು ಮೈಸೂರು ಜಿಲ್ಲೆಯ ಗ್ರಾಮಾಂತರ ಜಿಲ್ಲಾಧ್ಯಕ್ಷರನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಖಂಡಿತವಾಗಲೂ ಪಕ್ಷದ ಏನೇ ಕಾರ್ಯಕ್ರಮಗಳಿರ್ಬೋದು, ಜಿಲ್ಲೆಯ ಸಮಗ್ರ ಒಂದು ನಮ್ಮ ಕಾರ್ಯಕರ್ತರು ಮುಖಂಡರುಗಳ ಏನು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಅದು ಹುಸಿ ಆಗದಿದ್ದ ರೀತಿಯಲ್ಲಿ ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ನಾನು ನಮ್ಮ ಪಕ್ಷನ ಗಟ್ಟಿಯಾಗಿ ಸಂಘಟನೆ ಮಾಡಿ ಆದಷ್ಟು ಸೀಟ್ಗಳನ್ನ, ಮ್ಯಾಕ್ಸಿಮಮ್ ಸೀಟ್ಗಳನ್ನ ನಮ್ಮ ಜಿಲ್ಲೆಯಲ್ಲಿ ತಗೊಳ್ಳಿಕ್ಕೆ ಖಂಡಿತವಾಗಲೂ ಪ್ರಯತ್ನ ಮಾಡ್ತೀನಿ.
ಚುನಾವಣೆ ತಯಾರಿ ಸರ್ ಎರಡು ಸಾವಿರದ ಇಪ್ಪತ್ತೆಂಟು.
ಈಗ ಆಲ್ರೆಡಿ ನಿಖಿಲ್ ಅವರು ಸುಮಾರು ಐವತ್ತ್ಮೂರು ಕ್ಷೇತ್ರಗಳನ್ನ ಜನರೊಂದಿಗೆ ಜನತಾದಳ ಅನ್ನೋ ಒಂದು ಕಾರ್ಯಕ್ರಮನ ರೂಪಿಸಿ ಸುಮಾರು ಒಂದು ಐವತ್ತೈದು ಕ್ಷೇತ್ರ, ಸುಮಾರು ಹತ್ತು ಸಾವಿರ ಕಿಲೋಮೀಟ್ರಿಗೆ ಆಲ್ರೆಡಿ ಓಡಾಡಿದ್ದಾರೆ. ಹಾಗಾಗಿ ಚುನಾವಣೆ ಕಾವಿಗೆ ಆಲ್ರೆಡಿ ಶುರು ಆಗಿದೆ. ಕುಮಾರಣ್ಣವರು ಕೂಡ ಕೇಂದ್ರದಲ್ಲಿ ಒಳ್ಳೊಳ್ಳೆ ಕೆಲಸಗಳು ನಮ್ಮ ರಾಜ್ಯಕ್ಕೆ ಮಾಡ್ತಾ ಇರೋದು ಮತ್ತು ಇಡೀ ದೇಶಕ್ಕೆ ಮಾಡ್ತಾ ಇರೋಂಥದ್ದು ಕಾಣ್ತಾ ಇದೆ. ಜೊತೆಗೆ ನಾವು ಬಿ ಜೆ ಪಿ ಜೊತೆ ಮೈತ್ರಿ ಕೂಡ ಆಗಿರೋದ್ರಿಂದ ಮೈತ್ರಿ ಧರ್ಮನ ಕೂಡ ಪಾಲನೆ ಮಾಡಿಕೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ ಈ ಚುನಾವಣೆನ ಮಾಡಲಿಕ್ಕೆ ಸಿದ್ಧರಾಗ್ತಾ ಇದ್ದೀವಿ. ಸಣ್ಣ ಪುಟ್ಟ ಸಮಸ್ಯೆಗಳಿರ್ತವೆ, ಅದನ್ನೆಲ್ಲ ನಾವು ಕೂತ್ಕೊಂಡು ಬಗೆಹರಿಸ್ಕೊಂಡು ಮುಂದಿನ ದಿನಗಳಲ್ಲಿ ಚುನಾವಣೆನ ಗೆದ್ದು ಏನು ಇವತ್ತು ಜನರ ಭಾವನೆ ನಮ್ಮ ಮೈಸೂರು ಜಿಲ್ಲೆ ಇರ್ಬೋದು, ಮಂಡ್ಯ ಇರ್ಬೋದು, ಹಳೆ ಮೈಸೂರು ಇರ್ಬೋದು, ಬೇರೆ ಎಲ್ಲ ಜಿಲ್ಲೆಗಳಲ್ಲೂ ಜನರ ಭಾವನೆ ಕುಮಾರಣ್ಣವರು ಮುಖ್ಯಮಂತ್ರಿ ಮತ್ತೆ ಆಗಲಿ ಅನ್ನೋದು ಸಾಮಾನ್ಯ ಜನರ ಭಾವನೆ ಇದೆ. ಅದನ್ನು ಏನು ಅದಕ್ಕೆ ಮುಂದಿನ ಕಾಯಕಲ್ಪಗಳು ಮಾಡಬೇಕು ಅದನ್ನು
ಸರ್, ಆ ನರಸೀಪುರ ಕಾರ್ಯಕರ್ತರು ಹೇಗೆ ಸಪೋರ್ಟ್ ಮಾಡ್ತಿದ್ದಾರೆ ಸರ್ ಕಾರ್ಯಕರ್ತರು ಮತ್ತು ನಿಮ್ಮ ಮುಖಂಡರು?
ನಮಗೆ ಎರಡು ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಟಿ ನರಸೀಪುರ ಕಾರ್ಯಕರ್ತರು ಮುಖಂಡರುಗಳ ಒಂದು ಶ್ರೀರಕ್ಷೆ ಏನಿದೆ ಮುಂದಕ್ಕೂ ತೊಗೊಂಡು ಹೋಗ್ತಾ ಇದ್ದಾರೆ ನನ್ನನ್ನು. ಅವರ ಪ್ರೀತಿ ವಿಶ್ವಾಸದಿಂದಲೇ ನಾನಿವತ್ತು ಈ ಸ್ಥಾನಕ್ಕೆ ಬಂದಿರೋಂಥದ್ದು. ಅದು ಈಗಲೂ ಜಿಲ್ಲಾಧ್ಯಕ್ಷ ಆದಮೇಲೂ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿ ನನ್ನ ಮೇಲೆ ಬಂದಿದೆ. ಟಿ ನರಸೀಪುರ ತಾಲೂಕು ಜನನ ಯಾವತ್ತೂ ನಾವು ಮರೆಯೋಕ್ಕಾಗಿಲ್ಲ. ನನ್ನ ಕೊನೆ ಉಸಿರುವರೆಗೂ ಟಿ ನರಸೀಪುರ ತಾಲೂಕಿನ ಋಣನ ನಾವು ತೀರಿಸಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಇದೇ ಇಪ್ಪತ್ತ್ನಾಲ್ಕನೇ ತಾರೀಕು ಕೂಡ ನಮ್ಮ ಬನ್ನೂರು ಡೈರಿ ಎದುರುಗಡೆ ಜನರೊಂದಿಗೆ ಜನತಾದಳ ಒಂದು ಕಾರ್ಯಕ್ರಮನ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ನಿಖಿಲ್ ಅವರು ಆಲ್ರೆಡಿ ಡೇಟ್ ಕೊಟ್ಟಿದ್ದಾರೆ, ಮೊನ್ನೆ ಪ್ರೆಸ್ ಮೀಟು ಮಾಡಿದ್ದೀವಿ. ಇಪ್ಪತ್ತ್ನಾಲ್ಕನೇ ತಾರೀಕು ಜನರೊಂದಿಗೆ ಜನತಾದಳ ಬನ್ನೂರು ಡೈರಿ ಎದುರು ಮೈದಾನದಲ್ಲಿ ನಾಲ್ಕು ಗಂಟೆಗೆ ನಿಖಿಲ್ ಅವರು ಆಗಮಿಸ್ತಾ ಇದ್ದಾರೆ. ನಾನು ದಯಮಾಡಿ ನನ್ನ ಟಿ ನರಸೀಪುರ ನೆಚ್ಚಿನ ಜನತೆಗೆ ಹೇಳೋದೇನಂತಂದರೆ, ಈ ಕಾರ್ಯಕ್ರಮ ತಮ್ಮೆಲ್ಲರ ಕಾರ್ಯಕ್ರಮ, ನಮ್ಮ ಪಕ್ಷದ ಕಾರ್ಯಕ್ರಮ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಮತ್ತು ನಂಬಿಕೆಯನ್ನು ಗುರುತಿಸಿ ನನ್ನನ್ನು ಜಿಲ್ಲಾಧ್ಯಕ್ಷನಾಗಿ ಮಾಡಿದ ಮೇಲೆ ಇದು ನನ್ನ ಒಂದು ವಿಧಾನಸಭಾ ಕ್ಷೇತ್ರದ ಮೊದಲನೇ ಕಾರ್ಯಕ್ರಮ ನಿಖಿಲ್ ಅವರ ಕಾರ್ಯಕ್ರಮ ಅಧ್ಯಕ್ಷತೆಯಲ್ಲಿ ಮತ್ತು ಅವರ ನಾಯಕತ್ವದಲ್ಲಿ. ಯಾವ ರೀತಿ ನೀವು ಇದು ಇಲ್ಲಿವರೆಗೂ ನನ್ನನ್ನು ಸಪೋರ್ಟ್ ಮಾಡ್ಕೊಂಡ್ಬಂದಿದ್ದೀರಿ, ಯಾ ಈ ರೀತಿ ಆಶೀರ್ವಾದ ಮಾಡ್ಕೊಂಡ್ಬಂದಿದ್ದೀರಿ, ನನ್ನನ್ನು ಯಾವುದೇ ಸಂದರ್ಭದಲ್ಲೂ ಕೈ ಬಿಡದೆ ನನ್ನನ್ನು ನಿಮ್ಮ ಜೊತೆಯಲ್ಲಿ ನಡೆಸ್ಕೊಂಡು ಬಂದಿದ್ದೀರಿ. ಅದೇ ರೀತಿ ಈ ಕಾರ್ಯಕ್ರಮನೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಯುವಕರು, ನಮ್ಮ ಟಿ ನರಸೀಪುರ ತಾಲೂಕಿನ ಎಲ್ಲ.